Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ತೇಜಸ್ವಿನಿ ಶ್ರೀನಿವಾಸ್. ಇವತ್ತಿನ ವ್ಲಾಗ್ನಲ್ಲಿ ನಾನು ಮನಿ ಮ್ಯಾನಿಫೆಸ್ಟೇಷನ್ದು ಹೇಗೆ ಮಾಡ್ಕೋಬೋದು ಅನ್ನೋದ್ರದ್ದು ಸಿಂಪಲ್ ವೇನಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಸೊ ಫಸ್ಟ್ ಆಫ್ ಆಲ್ ಎಲ್ಲರೂ ಏನು ತಿಳ್ಕೊಬೇಕು ಅಂದರೆ, ಮನಿ ಮ್ಯಾನಿಫೆಸ್ಟೇಷನ್ ಅಂದರೆ ಏನು ಅಂತ ನೀವು ಫಸ್ಟ್ ಅದನ್ನು ಕ್ಲಿಯರಾಗಿ ಕ್ಲಿಯರ್ ಪಿಕ್ಚರು ನಿಮ್ಮ ಮೈಂಡಲ್ಲಿ ಬರಬೇಕಾಗತ್ತೆ. ಯಾಕೆ ಅಂದರೆ ನಿಮಗೆ ಇವಾಗ ದುಡ್ಡನ್ನ ನಿಮಗೆ ಪಡಿಬೇಕು ಅಂದರೆ ಅದಕ್ಕೆ ತಕ್ಕನಂತಹ ಕ್ವಾಲಿಟೀಸ್ ಕೂಡ ನಿಮಗೆ ಬೆಳೆಸ್ಕೋಬೇಕಾಗತ್ತೆ. ಫಾರ್ ಎಕ್ಸಾಂಪಲ್ ಏನು ಅಂದರೆ, ನಮ್ಮ ಒಂದು ಎಮೋಷನ್ಸ್ನ ನಾವು ಕಂಟ್ರೋಲ್ ಮಾಡೋದು ಯಾವುದ್ರಲ್ಲಿ ಅಂತ ನೀವೆಲ್ಲ ಕೇಳ್ಬೋದು. ಸೊ ನಮ್ಮ ಒಂದು ಎಮೋಷನ್ಸ್ನ ಕಂಟ್ರೋಲ್ ಮಾಡೋದೇ ನಮ್ಮ ಒಂದು ಬ್ರೀತಿಂಗ್ ಪವರ್ ಆಗಿರುತ್ತೆ. ಸೊ ಅದಕ್ಕೆ ತಾನೇ ಎಲ್ಲ ಹೇಳೋದು, ಮೆಡಿಟೇಷನ್ ಮಾಡಿ, ಧ್ಯಾನ ಮಾಡಿ, ಅದರಿಂದನೇ ನಿಮ್ಮದು ಒಂದು ನೀವೇನಂತ ಕೇಳ್ಕೊತಿರೋ ಮ್ಯಾನಿಫೆಸ್ಟೇಷನಲ್ಲಿ ತುಂಬಾ ಮುಖ್ಯವಾಗಿ ಬರೋದು ಮೆಡಿಟೇಷನ್ನು. ಸೊ ಮೆಡಿಟೇಷನ್ನು ಕೆಲವ್ರಿಗೆ ಹೇಗೆ ಮಾಡೋದು ಅಂತಲೇ ಗೊತ್ತಾಗಲ್ಲ, ಹೆಂಗೆ ಮಾಡ್ಬೋದಪ್ಪ ಅಂತಲೂ ಗೊತ್ತಾಗಲ್ಲ ಅಲ್ವಾ? ಸೊ ನಾನು ಹೇಳಿದ್ನಲ್ಲ, ನಮ್ಮ ಒಂದು ಎಮೋಷನ್ಸ್ನ ಕಂಟ್ರೋಲ್ ಮಾಡೋದು ಯಾವುದು ಅಂದರೆ ನಮ್ಮ ಒಂದು ಬ್ರೀತಿಂಗ್ ಆಗಿರುತ್ತೆ. ಸೊ ಅದಕ್ಕೇ ನಾನು ನಿಮ್ಗೆ ಹೇಳಿದ್ದು, ಸೊ ಯಾವುದೇ ಒಂದು ನೀವು ಮಾಡಬೇಕಾದ್ರೂ ಓಮ್ ಅಂತ ಫಸ್ಟು ಹೇಳ್ಕೊಳ್ಳಿ, ಅದೇ ಸಾಕು ನಿಮಗೆ. ಬ್ರೀತಿಂಗ್ ಎಕ್ಸಸೈಸ್ ಮಾಡಬೇಕು ಅಂದರೆ ಫಸ್ಟ್ ಮೆಥಡೇ ಅದು. ಯಾವಾಗ ನೀವು ಓಮ್ ಅಂತ ಚಾಂಟ್ ಮಾಡ್ಕೋತೀರೋ, ಸೊ ನಿಮ್ಮದು ಫುಲ್ಲು ಕ್ಲಿಯರ್ ಆಗ್ತಾ ಬರುತ್ತೆ, ಬ್ರೀತಿಂಗು ತುಂಬಾ ಈಸಿಯಾಗುತ್ತೆ. ಸೊ ನೀವು ಹೆಂಗೆ ಪ್ರಾಕ್ಟೀಸ್ ಮಾಡಬೇಕು ಅಂದರೆ, ಫಸ್ಟು ಎಡಗಡೆ ಹಿಂಗೆ ಉಸಿರನ್ನ ತಗೊಂಡು, ಅಂದರೆ ಎಡಗಡೆ ಮೂಗ್ನಲ್ಲಿ ನಾನು ಹೇಳೋದು, ಎಡಗಡೆ ಮೂಗ್ನಲ್ಲಿ ಉಸಿರು ತಗೊಂಡು ಅವಾಗ ಏನು ಮಾಡಿ ಅಂದರೆ ಒಂದು ಕೈನ ಹಿಂಗೆ ಇಟ್ಕೊಳ್ಳಿ. ಸೊ ಇದರಿಂದ ಉಸಿರು ತಗೊಳ್ಳಿ, ತಗೊಂಡು ಬಲ್ಗಡೆಯಿಂದ ನೀವು ಬಿಡಬೇಕಾಗುತ್ತೆ ಆ ಥರ. ಸೊ ಅದು ಒಂದು ಟೆನ್ ಟೈಮ್ಸ್ ಮಾಡ್ಕೊಳ್ಳಿ. ಎಡಗಡೆಯಿಂದ ಉಸಿರು ತಗೊಳ್ಳಿ, ಬಲಗಡೆಯಿಂದ ಬಿಡಿ, ಮತ್ತೆ ಆಪೋಸಿಟ್ಟು ಬಲಗಡೆಯಿಂದ ಉಸಿರು ತಗೊಳ್ಳಿ, ಎಡಗಡೆಯಿಂದ ಬಿಡಿ. ಸೊ ಅವಾಗ ಏನು ಅಂದರೆ ಬ್ರೀತಿಂಗು ಪ್ರಾಪರಾಗಿ ಆಗುತ್ತೆ. ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ಯಾವ್ದಾರ ಒಂದು ಸ್ಟೆಪ್ಸ್ ಹತ್ತುತ್ತಾ ಇರ್ತೀರ, ಎಲ್ಲೋ ಹೋಗ್ಬೇಕಾಗಿರುತ್ತೆ. ಸ್ಟೆಪ್ಸ್ ಹತ್ತಿದಾಗ ಏನಾಗುತ್ತೆ ಹೇಳಿ, ಬ್ರೀತಿಂಗು ಏರುಪೇರಾಗುತ್ತೆ, ಗಾಬರಿ ಆಗುತ್ತೆ, ಒಂಥರ ಟೆನ್ಷನ್ ಥರ ಆಗುತ್ತೆ. ಸೊ ಅವಾಗ ಏನಾಗುತ್ತೆ ಹೇಳಿ, ಬ್ರೀತಿಂಗ್ ಇದರಲ್ಲಿ ಏರುಪೇರಾಗುತ್ತೆ. ಸೊ ಅದೇ ಥರ ಏರುಪೇರು ನಾನು ಇವಾಗ ಹೇಳ್ತಾ ಇರೋದು, ನಮ್ಮ ಒಂದು ಎಮೋಷನ್ಸು ನಮ್ಮ ಒಂದು ಬ್ರೀತಿಂಗ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ನಾವು ಖುಷಿ ಖುಷಿಯಾಗಿದ್ದಾಗ ನಮ್ಮದು ಎನರ್ಜಿ ಲೆವೆಲ್ ಹೈಯಲ್ಲಿರುತ್ತೆ. ಸೊ ಅವಾಗ ನಾವು ಏನೇ ಒಂದು ಈ ಥರ ನನಗೆ ದುಡ್ಡು ಇಷ್ಟು ಅಮೌಂಟ್ ಬೇಕು ಅಂತ ಕೇಳ್ಕೊಂಡಾಗ ಅದು ಸಡನ್ನಾಗಿ ಕ್ಲಿಕ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ಇವಾಗ ಒಂದು ನಾವು ಏನು ಯೋಚನೆ ಮಾಡ್ತಿರ್ತೀವೋ ಅದೇ ನಾವು ಆಗ್ತೀವಿ ಅಂತ ನನ್ನ ವ್ಲಾಗ್ಸಲ್ಲಿ ತುಂಬ ಹೇಳ್ತಾ ಬರ್ತಿದ್ದೀನಲ್ವಾ. ಸೊ ನಾವು ಏನು ಥಿಂಕ್ ಮಾಡ್ತೀವೋ ಒಂದು ದಿನದಲ್ಲಿ ನಾನು ಹೇಳೋದು, ನಾವು ಹೇಗೆ ನಾವು ಅದನ್ನು ಥಿಂಕ್ ಮಾಡ್ತಾ ಇರ್ತೀವೋ ಅದೇ ಥರ ನಾವು ಆಗ್ತಾ ಹೋಗ್ತಾ ಇರ್ತೀವಿ. ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳ್ಬಿಡ್ತೀನಿ, ನಾವು ಆಡುವಂತಹ ಪ್ರತಿಯೊಂದು ವಾಕ್ಯದಲ್ಲಿ ಮಾತಾಗಿರ್ಬೋದು, ಸೊ ಎಲ್ಲದರಲ್ಲೂ ವೈಬ್ರೇಷನ್ ಕ್ರಿಯೇಟ್ ಆಗ್ತಾ ಇರುತ್ತೆ ಫ್ರೆಂಡ್ಸ್. ಸೊ ಜಸ್ಟ್ ಇಮ್ಯಾಜಿನ್ ಮಾಡಿ, ಒಂದು ಉಪ್ಪಿನಕಾಯಿ ಬಗ್ಗೆ ನಾವು ಯೋಚನೆ ಮಾಡಿದಾಗ, ಸೊ ಉಪ್ಪಿನಕಾಯಿ ಇಲ್ಲೇ ಬಂದು ನಿಮಗೆ ಸಿಗಬೇಕು ಅಂತ ಏನಿಲ್ಲ, ಜಸ್ಟ್ ಇಮ್ಯಾಜಿನ್ ಮಾಡ್ತೀರಾ ಅಲ್ವಾ, ಉಪ್ಪಿನಕಾಯಿ ಹೆಂಗಿರುತ್ತೆ, ಬಾಯಲ್ಲಿ ನೀರು ಬರಂಗಾಗುತ್ತೆ ನಿಮಗೆ. ಸೊ ಜಸ್ಟ್ ಒಂದು ಮ್ಯಾಂಗೋ ಪಿಕಲ್ ಅಂದಾಗ ಅದ್ರದ್ದು ಇಮ್ಯಾಜಿನೇಷನ್ ನಿಮ್ಮ ಮೈಂಡಲ್ಲಿ ಬರುತ್ತೆ ಅಲ್ವಾ. ಸೊ ಅದನ್ನು ಟೇಸ್ಟ್ ಮಾಡಿ ಕೂಡ ನಿಮಗೆ ಹೆಂಗಿರುತ್ತೆ ಅನ್ನೋದು ನೀವು ಇಮ್ಯಾಜಿನೇಷನಲ್ಲಿ ನೀವು ಮಾಡ್ಕೊಂಡಿರ್ತೀರ. ಸೊ ಅದೇ ಥರ ನಮ್ಮ ಒಂದು ಥಿಂಕಿಂಗ್ ಲೆವೆಲ್ ಹೆಂಗಿರಬೇಕು ಅಂದರೆ ಮನಿ ವಿಷಯದಲ್ಲಿ, ಅಂದರೆ ಹಣ ಹಣದ ವಿಷಯದಲ್ಲಿ ನಾನು ಹೇಳ್ತಾ ಇರೋದು. ಸೊ ಯಾವಾಗ್ಲೂ ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು. ಯಾವುದೇ ಕಾರಣಕ್ಕೂ ನನ್ನ ಹತ್ರ ದುಡ್ಡಿಲ್ಲ ಅಂತ ಹೇಳಲೇಬಾರ್ದು. ಸೊ ಅದು ಫಸ್ಟ್ನೇ ಟಿಪ್ ಆಗಿತ್ತು. ಸೊ ಬನ್ನಿ ಹೇಳ್ಕೊಂಡು ಹೋಗ್ತೀನಿ ನಾನು. ಸೊ ಫಸ್ಟ್ನೇ ಥಿಂಗ್ ಏನು ಅಂದರೆ, ನಿಮಗೆ ಚೆನ್ನಾಗಿ ದುಡ್ಡು ಬರಬೇಕು ಅಂದರೆ ಫಸ್ಟ್ ಆಫ್ ಆಲ್ ನೀವೇನು ಕಲಿಬೇಕು ಅಂದರೆ, ನನ್ನ ಹತ್ರ ಜಾಸ್ತಿ ಅಂದರೆ ದುಡ್ಡು ಸೇರ್ತಾನೆ ಇಲ್ಲ ಅಂತ ತುಂಬ ಜನನ ನೀವು ಮಾತಾಡೋದು ಕೇಳಿಸ್ಕೊಂಡಿರ್ತೀರ. ಅಯ್ಯೋ ಯಾಕೋ ನನಗೆ ದುಡ್ಡು ಸರಿಯಾಗಿ ನಿಲ್ತಾನೆ ಇಲ್ಲ, ದುಡ್ಡೇ ಬರ್ತಾ ಇಲ್ಲ, ಆ ಥರ ಎಲ್ಲ ನೆಗೆಟಿವ್ ಅಫರ್ಮೇಷನ್ ಆಗಿರುತ್ತೆ. ಸೊ ಅದನ್ನೆಲ್ಲ ನೀವು ಸ್ಟಾಪ್ ಮಾಡಬೇಕಾಗುತ್ತೆ ಫಸ್ಟ್ ಆಫ್ ಆಲ್. ಸೊ ನೀವು ಹೆಂಗೆ ಹೇಳ್ಕೋಬೇಕು ಅಂದರೆ, ನನ್ನ ಹತ್ರ ಜಾಸ್ತಿ ದುಡ್ಡಿದೆ ಅಂತ. ನಿಮ್ಮ ಹತ್ರ ದುಡ್ಡು ಇರುತ್ತೋ ಇಲ್ವೋ ಅದು ಸೆಕೆಂಡ್ರಿ ವಿಷಯ ಬರುತ್ತೆ. ಸೊ ಫಸ್ಟ್ ಆಫ್ ಆಲ್ ನೀವು ಹೆಂಗೆ ಹೇಳ್ಕೋಬೇಕು ಅಂದರೆ, ನಮ್ಮ ಹತ್ರ ತುಂಬ ಜಾಸ್ತಿ ದುಡ್ಡಿದೆ ಅಂತ. ಸೊ ನೀವು ಯಾಕೆ ಅದನ್ನು ತಡೀತೀರಾ ಹೇಳಿ? ಸೊ ಯೂನಿವರ್ಸಲ್ಲಿ ತುಂಬಾ ಅಬಂಡೆನ್ಸ್ ಇದೆ ಆಯಿತಾ. ಅಂದರೆ ಬ್ರಹ್ಮಾಂಡದಲ್ಲಿ ನಾವು ಏನು ಅನ್ಕೋತೀವೋ ಅದು ನಮಗೆ ಸಿಗ್ತಾ ಹೋಗುತ್ತೆ. ನಾವು ಹೆಂಗೆ ಆಲೋಚನೆ ಮಾಡ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಇದಷ್ಟೇ. ಸಿಂಪಲ್ ಲಾಜಿಕ್ ಏನು ಅಂದರೆ ಮನಿ ವಿಷಯದಲ್ಲಿ, ಸೊ ನಾವು ಹೇಗೆ ಅದನ್ನು ರಿಯಾಕ್ಟ್ ಮಾಡ್ತೀವೋ, ಹೇಗೆ ಅದನ್ನು ಒಂದು ಬಿಲೀಫ್ ಸಿಸ್ಟಮಲ್ಲಿ ನಾವು ಅದನ್ನು ತಗೊಂಡು ಹೋಗ್ತೀವೋ ಅದ್ರ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್ ಇವಾಗ ನೋಡಿ, ತುಂಬ ಜನನ ಹೇಳ್ಕೊಳ್ಳೋರು ನೋಡಿರ್ತೀರ, ಕೆಲವರೆಲ್ಲ ಕೊಚ್ಕೊತಾ ಇರ್ತಾರೆ, ಓ ನಾನು ಆ ಮನೆ ತೊಗೊಂಡೇ ತೊಗೋತೀನಿ, ನಾನು ಈ ಕಾರ್ನ ತೊಗೊಂಡೇ ತೊಗೋತೀನಿ, ನನ್ನ ಹತ್ರ ಇದು ಬಂದಿರುತ್ತೆ ಒಂದು ತಿಂಗಳಲ್ಲಿ ಅಂತ. ಒಬ್ವಿಯಸ್ಲಿ ಅವ್ರ ಹತ್ರ ಬಂದಿರುತ್ತೆ, ಯಾಕೆಂದರೆ ಅವ್ರದ್ದು ಇಮ್ಯಾಜಿನೇಷನ್ ಅಷ್ಟು ಸ್ಟ್ರಾಂಗ್ ಆಗಿರುತ್ತೆ, ಅವ್ರದ್ದು ಬಿಲೀಫ್ ಸಿಸ್ಟಮ್ ಕೂಡ ಸ್ಟ್ರಾಂಗ್ ಆಗಿರುತ್ತೆ. ಅವ್ರು ಏನು ಅನ್ಕೊಳ್ತಾರೋ ಅದು ಅಚೀವ್ ಮಾಡೋಕ್ಕೆ. ಅದಕ್ಕೆ ನೋಡಿ ಕೆಲವರೆಲ್ಲ ತುಂಬ ಕೆಳಗಿರೋರು ಏಕದಮ್ ಶ್ರೀಮಂತರಾಗೋದು ಉದಾಹರಣೆಗಳು ತುಂಬ ನೋಡಿರ್ತೀರ ನಿಮ್ಮ ಸುತ್ತಮುತ್ತ. ಸೊ ಈ ಥರ ಹಾಗೆ ಅವರು ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇರ್ತಾರೆ. ಸೊ ಇನ್ನು ಕೆಲವ್ರು ಇರ್ತಾರೆ, ಇರುತ್ತೆ ದುಡ್ಡಿದ್ರೂ ಸುಮ್ಮನೆ ಇಲ್ಲ ನನ್ನ ಹತ್ರ ದುಡ್ಡಿಲ್ಲ ದುಡ್ಡಿಲ್ಲ ಅಂದಾಗ ಏನಾಗುತ್ತೆ ಅಂದರೆ ಅದು ನೆಗೆಟಿವ್ ಅಫರ್ಮೇಷನ್ ಆಗುತ್ತೆ ಫ್ರೆಂಡ್ಸ್. ಸೊ ಅದೇನಾಗುತ್ತೆ ಅಂದರೆ ದುಡ್ಡು ಇಲ್ಲದೆ ಇರಂಗೆ ಮಾಡುತ್ತೆ. ಸೊ ನಂದು ತುಂಬ ಜನ ನಾನು ನೋಡ್ತಾ ಇರ್ತೀನಿ, ಯಾರಿಗಾರ ನೀವು ದುಡ್ಡು ಕೊಟ್ಟಿರ್ತೀರ ಅಂದ್ಕೊಳ್ಳಿ, ಅವ್ರು ನಿಮಗೆ ರಿಟರ್ನ್ ದುಡ್ಡು ಕೊಟ್ಟಿರಲ್ಲ. ಸೊ ಮನಿ ಅನ್ನೋದು ಎನರ್ಜಿ, ಅರ್ಥ ಮಾಡ್ಕೊಳ್ಳಿ. ನೀವು ಹಿಂಗೆ ಕೊಟ್ಟಾಗ ಅದು ಯೂನಿವರ್ಸಲ್ದು ಇದು ಬರುತ್ತೆ, ಲಾ ಬರುತ್ತೆ. ಏನು ಅಂದರೆ ದುಡ್ಡು ನೀವು ಎಷ್ಟು ಕೊಡ್ತೀವೋ ಅದ್ರ ಡಬ್ಬಲ್ ನಿಮಗೆ ಬಂದೇ ಬರುತ್ತೆ, ಯಾವ್ದಾರ ರೂಪದಲ್ಲಿ ಬಂದೇ ಬರುತ್ತೆ. ಸೊ ನೀವು ಹೆಂಗೆ ಅನ್ಕೋಬೇಕು ಅಂದರೆ, ಅಯ್ಯೋ ನನಗೆ ದುಡ್ಡು ಹೊಟ್ಟೋಯ್ತು, ನನಗೆ ಸಿಗಲ್ಲ, ಆ ಥರ ಅಂತ ಥಾಟ್ ಬರಲೇಬಾರ್ದು. ಇನ್ನು ನೀವು ಹೆಂಗೆ ಎನ್ಕೋಬೇಕು, ಯಾವ ಥರ ಹೇಳ್ಕೋಬೇಕು ಅಂದರೆ, ಅವ್ರು ನನಗೆ ದುಡ್ಡು ತಂದು ಕೊಟ್ಟಿದ್ದಾರೆ, ನನ್ನ ಹತ್ರ ಜಾಸ್ತಿ ಇನ್ನೂ ಡಬ್ಬಲ್ ಬಂದು ಸೇರಿದೆ ಅಂತ. ಸೊ ಆ ಥರ ಒಂದು ಪಾಸಿಟಿವ್ ಅಫರ್ಮೇಷನ್ ಹಾಕೊಂಡಾಗ ಸೊ ಅದಿನ್ನೂ ಜಾಸ್ತಿ ಸಿಗ್ತಾ ಹೋಗುತ್ತೆ ನಿಮಗೆ. ನಿಮ್ಮ ಹತ್ರ ದುಡ್ಡಿಲ್ಲ ಅನ್ನೋದು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಗೊತ್ತಾಗಲೇಬಾರ್ದು. ನೀವು ಹೆಂಗೆ ಅದನ್ನು ಫೀಡಪ್ ಮಾಡಬೇಕು ಅಂದರೆ, ಅದನ್ನು ಹೆಂಗೆ ಫೀಡ್ ಮಾಡಬೇಕು ಅಂದರೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನ, ಸೊ ನಿಮ್ಮ ಹತ್ರ ಜಾಸ್ತಿ ದುಡ್ಡು ಬಂದು ಬಂದು ಸೇರ್ತಾ ಇದೆ ಅಂತ. ಸೊ ನಾನು ಒಂದು ಸಿಂಪಲ್ ಎಕ್ಸಸೈಸ್ ಹೇಳ್ಕೊಡ್ತೀನಿ ದುಡ್ಡಿಂದು ಜಾಸ್ತಿ ನಿಮ್ಗೆ ಅಬಂಡನ್ಸ್ ಬರೋಕ್ಕೆ. ಸೊ ಬನ್ನಿ ಹಾಗೆ ಟ್ಯೂನಲ್ಲಿರಿ.
ಸೊ ಹೇಳ್ತಾ ಇದ್ದೀನಿ ನೋಡಿ, ಫಸ್ಟ್ನೇದಾಗಿ ನೀವು ಹೆಂಗೆ ಹೇಳ್ಕೋಬೇಕು ಅಂದರೆ, ಮಾರ್ನಿಂಗ್ ಎದ್ದೇಳ್ತಿರಲ್ಲ, ಸೊ ನೀವು ಎದ್ದ ತಕ್ಷಣ ನೀವು ಮಿರರ್ ಮುಂದೆ ಹೋಗ್ಬಿಟ್ಟು, ನಾನು ನಿಮಗೆ ಬ್ಯೂಟಿ ಇದರಲ್ಲೂ ಹೇಳಿದ್ದೀನಿ. ಸೊ ಕೆಲವ್ರಿಗೆಲ್ಲ ಪಿಗ್ಮೆಂಟೇಷನ್ ಆಗಿ ಪಿಂಪಲ್ಸ್ ಆಗಿ ಮಾರ್ಕ್ಸ್ ಎಲ್ಲ ಆಗಿರುತ್ತಲ್ಲ, ಸೊ ನೀವು ಹೆಂಗೆ ಹೇಳ್ಕೋಬೇಕು ಅಂದರೆ, ಎದ್ದ ತಕ್ಷಣ ಅಂದರೆ ದೇವ್ರ ಮುಖ ನೋಡಿ ಫಸ್ಟು, ನಿಮ್ಮ ಗಾಡ್, ನೀವು ಯಾವ ದೇವ್ರನ್ನ ಬಿಲೀವ್ ಮಾಡ್ತೀರೋ ಫಸ್ಟ್ ದೇವ್ರನ್ನ ನೋಡ್ಬಿಟ್ಟೆ ಮಾಡಿ. ನಾನು ಕೂಡ ಹಾಗೇನೆ ಮಾಡೋದು. ಫಸ್ಟ್ ದೇವ್ರದ್ದು ನೋಡಿ, ಆಮೇಲೆ ಮಿರರ್ ಹತ್ರ ಹೋಗ್ಬಿಟ್ಟು I am so beautiful ಒಂದು ನಾಲ್ಕೈದು ಪಾಸಿಟಿವ್ ಅಫರ್ಮೇಷನ್ಸ್ ಹಾಕೊಳ್ಳಿ ಮಿರರ್ ಮುಂದೆ. ನಾನು ತುಂಬ ಬ್ಯೂಟಿಫುಲ್ ಆಗಿದ್ದೀನಿ, ನಾನು ತುಂಬ ಹೆಲ್ದಿ ಆಗಿದ್ದೀನಿ, ನಾನು ತುಂಬ ಮನಿನ ಅಟ್ರ್ಯಾಕ್ಟ್ ಮಾಡ್ತಾ ಇದ್ದೀನಿ, ನನ್ನ ಹತ್ರ ಜಾಸ್ತಿ ದುಡ್ಡಿದೆ, ಮನಿ ಅಬಂಡೆನ್ಸ್ ಬೇಕು ಅಂದರೆ ನಾನು ತುಂಬ ಜಾಸ್ತಿ ದುಡ್ಡನ್ನ ಅಟ್ರ್ಯಾಕ್ಟ್ ಮಾಡ್ತಾ ಇದ್ದೀನಿ, ಆ ಥರ. ಸೊ ಆಮೇಲೆ ಸೆಕೆಂಡ್ ಫಸ್ಟ್ನೇ ಟಿಪ್ ಇದು. ಸೊ ಏನು ಅಂದರೆ, ಹಿಂಗೆ ದುಡ್ಡನ್ನ ನಿಮ್ಮ ಮುಂದೆ ಹಿಂಗೆ ಇಟ್ಕೊಂಡು ಮನಿ is my friend ಅಂತ ಹೇಳ್ಕೋಬೇಕಾಗತ್ತೆ. ಸೊ ದುಡ್ಡು ನನ್ನ ಫ್ರೆಂಡು, ನನ್ನ ಹತ್ರ ತುಂಬ ಜಾಸ್ತಿ ದುಡ್ಡಿದೆ, ನನ್ನ ಹತ್ರ ದುಡ್ಡು ಎಲ್ಲ ಕಡೆಯಿಂದನೂ ಹರಿದು ಬರ್ತಾ ಇದೆ, ನನಗೆ ಮನಿ ಅಬಂಡೆನ್ಸ್ ಜಾಸ್ತಿ ದಿನೇ ದಿನೇ ಜಾಸ್ತಿ ಆಗ್ತಿದೆ, ನಾನು ನಾನೊಂದು ಮನಿ ಮ್ಯಾಗ್ನೆಟ್ ಅಂತ ಆ ಥರ ಈ ದುಡ್ಡನ್ನ ನೋಡಿಕೊಂಡು ಎಷ್ಟು ಸಲ ಹೇಳ್ಕೋಬೇಕು ಅಂದರೆ ಒನ್ ಟ್ವೆಂಟಿ ಒನ್ ಟೈಮ್ಸ್ ಹೇಳ್ಕೋಬೇಕಾಗುತ್ತೆ ನಿಮಗೆ ಮನಿ ಜಾಸ್ತಿ ಬರಬೇಕು ಅಂದರೆ. ಅರ್ಥ ಆಯಿತು ಅಂದ್ಕೊತೀನಿ. ದುಡ್ಡು ಜಾಸ್ತಿ ನಿಮಗೆ ಸೇರಬೇಕು ಅಂದರೆ ಇದನ್ನು ನೋಡ್ಬಿಟ್ಟೆ ನೀವು ಹೇಳ್ಬೇಕಾಗುತ್ತೆ. ಸೊ ಮನಿನಲ್ಲಿ ಎನರ್ಜಿ ಇರುತ್ತೆ, ನಿಮ್ಗೆ ಗೊತ್ತಿದೆ ಅಲ್ವಾ? ಸೊ ನೀವು ಎಷ್ಟೇ ನೀವು ಕೊಟ್ರು ಅದು ರಿಟರ್ನ್ ಆಗಿ ನಿಮ್ಗೆ ಬರುತ್ತೆ, ನಿಮ್ಗೆ ಗೊತ್ತಾಗಲ್ಲ ಅಷ್ಟೇ, ಹೆಂಗೆ ಯಾವ ರೂಪದಲ್ಲಿ ಬರುತ್ತೆ ಅಂತ ಗೊತ್ತಾಗಲ್ಲ. ಅದಕ್ಕೆ ನಾನು ಹೇಳೋದು, ನೀವು ದೇವಸ್ಥಾನ ಟೆಂಪಲ್ಸ್ಗೆ ಹೋದಾಗಲೂ ನೀವು ಚಾರಿಟಿ ಮಾಡ್ತಾಯಿರಿ, ಈವನ್ ಪೂರ್ ಪೀಪಲ್ ನೋಡಿದಾಗೂ ಬಡವ್ರನ್ನ ನೋಡಿದಾಗೂ ನೀವು ಚಾರಿಟಿ ಮಾಡ್ತಾಯಿದ್ರಿ ಏನಾಗುತ್ತೆ ಅಂದರೆ, ನೀವೆಷ್ಟೇ ಕೊಟ್ಟಿರೋ ಅದು ಮನಿದು ಡಬ್ಬಲ್ ಆಗಿ ಬರುತ್ತೆ. ಬಟ್ ಒಳ್ಳೆ ಕೆಲಸಕ್ಕೆ ನೀವು ಉಪಯೋಗಿಸ್ಕೋಬೇಕಾಗತ್ತೆ. ಆಮೇಲೆ ಬೇಜಾರು ಮಾಡಿಕೊಂಡು ಕೊಡಲೇಬಾರ್ದು, ಮನಸ್ಪೂರ್ವಕವಾಗಿ ಕೊಟ್ಟಾಗ ಏನಾಗುತ್ತೆ ಅಂದರೆ ಅದು ಮನಿದು ಅಬಂಡೆನ್ಸು ಜಾಸ್ತಿ ಆಗುತ್ತೆ. ಫಾರ್ ಎಕ್ಸಾಂಪಲ್ ಹೇಳ, ಈಗ ನಮ್ಮದು ಸಮುದ್ರದಲ್ಲಿ ನೀರಿರುತ್ತೆ ಅಂದ್ಕೊಳ್ಳಿ, ಸಮುದ್ರದ ನೀರು ಯಾವ ಥರ ಕಡಿಮೆ ಮಾಡುತ್ತಾ ಇಲ್ಲ ಅಲ್ವಾ? ಸೊ ಅದೇ ಥರ ಮರ ಗಿಡಗಳಲ್ಲಿ ಫ್ರೂಟ್ಸು ಅದು ಅದಕ್ಕೇನು ಎಕ್ಸ್ಪೆಕ್ಟೇ ಮಾಡಲ್ಲ, ಆದ್ರೂ ಅದು ಜನರು ತಿನ್ನಲಿ ಅಂದ್ಬಿಟ್ಟು ಫ್ರೂಟ್ಸ್ ಎಲ್ಲ ಬರೋದು ಮರ ಮರ ಗಿಡಗಳಲ್ಲಿ ನಾನು ಹೇಳೋದು. ಸೊ ಎಲ್ಲರಿಗೂ ಯೂಸ್ಫುಲ್ ಆಗಂಗೆ ಅದು ಬೆಳೀತಾನೆ ಇರುತ್ತೆ, ನೀವೆಷ್ಟೇ ಕಟ್ ಮಾಡಿದ್ರು ಮತ್ತೆ ಇನ್ನೊಂದು ಚಿಗುರುತ್ತೆ. ಸೊ ಆ ಥರ. ಸೊ ಬ್ರಹ್ಮಾಂಡದಲ್ಲಿ ಏನು ಅಂದರೆ ತುಂಬಾ ಜಾಸ್ತಿ ಅಬಂಡೆನ್ಸ್ ಇದೆ ಮನಿದು ನಾನು ಹೇಳೋದು. ಸೊ ನೀವು ಅದನ್ನು ತಡೆ ಹಿಡಿತೀರ, ಯಾಕೆ ಅಂದರೆ ನಮ್ಮ ಒಂದು ನಮ್ಮ ಚಿಕ್ಕ ಇದರಲ್ಲೇ ಹೇಳ್ಕೊಟ್ಬಿಟ್ಟಿರ್ತಾರೆ, ಅಂದರೆ ನಿನ್ನ ಹತ್ರ ಅಷ್ಟೊಂದು ಅಂದರೆ ನಮಗೆ ಎಷ್ಟಿದೆಯೋ ಅಷ್ಟರಲ್ಲೇ ಕಾಲು ಚಾಚಬೇಕು, ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು. ಆಮೇಲೆ ಏನೋ ಶ್ರೀಮಂತರ ಜೊತೆ ಬೆರಿಬಾರ್ದು, ಯಾಕೆಂದರೆ ಅವ್ರು ಹಾಕೊಳ್ಳೋ ಡ್ರೆಸ್ಅಪ್ ಎಲ್ಲ ನೋಡಿಬಿಟ್ಟು ನಾವು ಹಂಗೆ ಆಗ್ಬಿಡ್ತೀವಿ ಅಂತ ಆ ಥರ ಎಲ್ಲ ಹೇಳ್ಕೊಟ್ಟಿರ್ತಾರಲ್ವ. ಸೊ ನಾನು ನಾನು ಹೇಳೋದು ಅದು ತಪ್ಪು ಅಂತ ಹೇಳ್ತೀನಿ. ಯಾಕೆಂದರೆ ಬೇರೆಯವ್ರನ್ನ ಇನ್ನು ಶ್ರೀಮಂತರ ಜೊತೆ ನೀವು ಬೆರೆತಾಗ ಏನಾಗುತ್ತೆ ಅಂದರೆ ಅವರಲ್ಲಿರುವಂತಹ ಒಂದು ಪಾಸಿಟಿವ್ ಇದನ್ನು ನೀವು ಕಲಿಬೇಕಾಗತ್ತೆ ಅಲ್ವಾ. ಸೊ ಅವ್ರು ಹೇಗೆ ಅವರು ಆ ಒಂದು ಅಚೀವ್ ಮಾಡಿದ್ರು, ಹೇಗೆ ಅದೆಲ್ಲ ಸಿಕ್ತು ಅವ್ರಿಗೆ ಅಂತ ಆ ಒಂದು ಇದನ್ನು ನೀವು ತಗೋಬೇಕಾಗತ್ತೆ ಅವರಿಂದ. ಸೊ ಅದನ್ನು ಕಲಿಯೋದು ತುಂಬ ಇರುತ್ತೆ. ಸೊ ಅದು ನಿಮಗೆ ಒಂದು ನಿಮ್ಮ ಏಳಿಗೆಗೆ ಅದು ಸಕ್ಸಸ್ ಕೊಡುತ್ತೆ. ಯಾಕೆಂದರೆ ನೀವು ಅದನ್ನೆಲ್ಲ ನೋಡ್ತಾ ಇದ್ರೆ ಏನು ಗೊತ್ತಾ, ನಿಮ್ಮದು ಸೆಲ್ಫ್ ಕಾನ್ಫಿಡೆನ್ಸ್ ಹೆಚ್ಚುತ್ತಾ ಹೋಗುತ್ತೆ. ಆವಾಗ ನಿಮಗೆ ಒಂಥರ ಕೀಳಿರಿಮೆ ಇರಲ್ಲ, ನಮಗೆ ನಮಗೇನು ಸಿಗಲ್ವೇನೋ ಅಂತ ಅನ್ಸೋದೇ ಇಲ್ಲ. ನಿಮ್ಗೆ ಹೆಂಗೆ ನಿಮಗೆ ಟಾರ್ಗೆಟ್ ಇರಬೇಕು ಅಂದರೆ, ಜಾಸ್ತಿ ದುಡ್ಡು ನನಗೆ ಬಂದು ಬಂದು ಸೇರ್ತಾ ಇದೆ ಅಂತಲೇ ಹೇಳ್ಕೊತಾನೆ ಇರಿ. ಅದು ಸಬ್ ಮೈಂಡಲ್ಲಿ ಹೋಗ್ಬಿಟ್ಟು ಅದೇ ಥರ ರೀಚ್ ಆಗಿಬಿಟ್ಟು ನಿಮ್ಗೆ ಎಷ್ಟು ಬೇಕೋ ಅದು ಸಿಗಂಗೆ ಮಾಡೇ ಮಾಡುತ್ತೆ. ಯೂನಿವರ್ಸಿಂದ ಅದು ಸಿಕ್ಕೇ ಸಿಗುತ್ತೆ. ಸೊ ಅದಕ್ಕೆ ಹೇಳಿದ್ದು ಫಸ್ಟ್ನೇ ಟಿಪ್ ಏನು ಅಂದರೆ, ಇದನ್ನು ನೋಡಿಕೊಂಡು ನೀವು ಹೇಳ್ಕೊತಾ ಇರಬೇಕು. ಸೊ ಇನ್ನೊಂದನೇದು ಹೆಲ್ತ್ ಮತ್ತು ಮನಿ ವಿಷಯಕ್ಕೂ ಹೇಳ್ತೀನಿ, ರೇಖಿ ಮೆಥಡಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಸೆಕೆಂಡ್ನೇ ಟಿಪ್ಪು ಹಾಗೆ ಕಾಯ್ತಾ ಇರಿ, ವೇಟ್ ಮಾಡಿ. ಸೊ ಅದಕ್ಕೆ ಇನ್ನೊಂದನೇ ಟಿಪ್ಪು ಹೇಳೋಕ್ಕೆ ಮುಂಚೆ, ಸೊ ನೋಡಿ ಇದೆಲ್ಲ ಪಿಂಕ್ ಪಿಂಕ್ ಏನಕ್ಕೆ ಹಾಕ್ಕೊಂಡಿದ್ದೀನಿ ಅಂದರೆ ಇವತ್ತು ಟ್ಯೂಸ್ಡೇ. ಸೊ ಟ್ಯೂಸ್ಡೇ ಮತ್ತು ಫ್ರೈಡೇ ಹೆಣ್ಮಕ್ಳುಗಳು ಈ ಥರ ಹಾಕ್ಕೊಂಡ್ರೆ ಏನು ಅಂದರೆ ದುಡ್ಡು ಕಾಸನ್ನು ಅಟ್ರ್ಯಾಕ್ಟ್ ಮಾಡ್ಬೋದು. ಸೊ ಅದೊಂದು ಟಿಪ್ ಆಗಿತ್ತು ನಿಮಗೆ. ಸೊ ಇವಾಗ ಬನ್ನಿ ನಾನು ರೇಖಿದು ಹೇಳ್ಕೊಂಡು ಹೋಗ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಎರಡನೇದು ಹೇಳ್ತೀನಿ ನಾನು ನಿಮಗೆ. ಸೊ ರೇಖಿ ಇದು ಸೆಕೆಂಡ್ ಲೆವೆಲಲ್ಲಿ ಬರುತ್ತೆ ಈ ಒಂದು. ಇದೇನು ಗೊತ್ತಾ, ನಾವು ಸ್ವಿಚ್ ವರ್ಡ್ ಥರ ಯೂಸ್ ಮಾಡ್ಬೋದು. Because ಕೆಲವ್ರಿಗೆಲ್ಲ ಎಲ್ಲರಿಗೂ ಅದ್ರ ಬಗ್ಗೆ ನಾಲೆಡ್ಜ್ ಇರಲ್ಲ ಅಲ್ವಾ. ಸೊ ಇದು ಸೊ ಇದು ಯಾವ ಥರ ನಿಮಗೆ ಹೆಲ್ಪ್ ಮಾಡುತ್ತೆ ಅಂದರೆ, ಈವನ್ ನಿಮ್ಮ ಹೆಲ್ತ್ ಕೂಡ ಇದರಿಂದ ಬ್ಯಾಲೆನ್ಸ್ ಮಾಡ್ಕೋಬೋದು, ಬೇರೆಯವ್ರಿಗೂ ಕೂಡ ನೀವು ಸರಿ ಮಾಡ್ಬೋದು. ಇನ್ ಕೇಸ್ ನಿಮ್ಮ ಮನೆಯಲ್ಲಿ ನಿಮ್ಮ ಒಂದು ಫ್ಯಾಮ್ಲಿನಲ್ಲಿ ಯಾರು ಹುಷಾರು ತಪ್ಪಿದರೆ, ಅವ್ರಿಗೇನಾರ ಒಂದು ಏನಾರ ಹೆಲ್ತ್ ಇಶ್ಯೂಸ್ ಆ ಥರ ಇದ್ದರೆ ಅದನ್ನು ಸರಿ ಮಾಡ್ಕೋಬೋದು. ಪ್ಲಸ್ ಮನಿ ಅಬಂಡೆನ್ಸ್ಗೂ ಇದು ಜಾಸ್ತಿ ಆಗುತ್ತೆ. ಸೊ ಇದು ಯಾವ ಥರ ಇರುತ್ತೆ ಅಂದರೆ ಹೇಳ್ತೀನಿ ರೀ. ಸೊ ಇದು ಯಾವ ಥರ ಇರುತ್ತೆ ಅಂದರೆ ಸೇ ಹೇ ಕಿ ಅಂತ. ಅದಾದಮೇಲೆ ನಾನು ಬರೆದ್ಬಿಟ್ಟು ತೋರಿಸ್ತೀನಿ ಒಂದು ಚೀಟಿನಲ್ಲಿ, ಸೇ ಹೇ ಕೆ ಅಂತ, ಆಯಿತಾ. ಸೊ ಇದು ಹೆಂಗೆ ನೀವು ಅದನ್ನು ಪ್ರೊನೌನ್ಸ್ ಒಂದು ನೂರ ಎಂಟು ಸಲ ಹೇಳ್ಕೋಬೇಕಾಗುತ್ತೆ. ಸ್ವಿಚ್ ವರ್ಡ್ ಇದು ಸ್ವಿಚ್ ವರ್ಡ್ ಥರನೂ ಯೂಸ್ ಮಾಡ್ಬೋದು. ಸೇ ಹೇ ಕಿ ಅಂತ, ಸೇ ಹೇ ಕಿ ಅಂತ ಬರುತ್ತೆ. ಸೊ ಅದನ್ನು ನೀವು ಏನು ಮಾ ಅದನ್ನು ನೀವು ಚಾಂಟ್ ಮಾಡ್ತಾಯಿದ್ರೆ ಅದೇನು ಗೊತ್ತಾ, ನಾನು ಹೇಳಿದ್ನಲ್ಲ ಸ್ವಿಚ್ ವರ್ಡ್ ಹೆಂಗೆ ಅಂದರೆ, ನೀವು ಹೇಗೆ ಇದನ್ನು ಚಾಂಟ್ ಮಾಡ್ತೀರೋ ಅದು ನಿಮ್ಮ ಒಂದು ಬ್ರೈನಲ್ಲಿ ಹೋಗಿ ಅದು ಕನೆಕ್ಟ್ ಆಗುತ್ತೆ, ಅಂದರೆ ಸ್ವಿಚ್ನ ಆನ್ ಮಾಡುತ್ತೆ. ಸೊ ಲೆಫ್ಟ್ ಬ್ರೈನ್ ಮತ್ತು ರೈಟ್ ಬ್ರೈನ್ ಎರಡೂ ಬ್ಯಾಲೆನ್ಸ್ ಆಗಿಡೋಕ್ಕೆ ಇದು ತುಂಬ ಹೆಲ್ಪ್ ಮಾಡುತ್ತೆ. ಸೊ ನೀವು ಮಾಡಬೇಕಾದ್ರೆ ನೀವು ಥಾಟ್ ಹಾಕೋಬೇಕು, ಅಂದರೆ ಏನಕ್ಕೆ ನೀವು ಮಾಡ್ತಾ ಇದ್ದೀರಾ ಅಂತ. ಹೆಲ್ತ್ ಇಶ್ಯೂಸ್ ಆಗಿದ್ದರೆ, ಈವನ್ ತುಂಬ ಜನ ಥೈರಾಯ್ಡ್ ಇಶ್ಯೂಸ್ ಇರುತ್ತಲ್ವ, ಸೊ ನಂದು ಥೈರಾಯ್ಡ್ ಸರಿ ಹೋಗ್ಲಿ ಅಂದ್ಬಿಟ್ಟು ಸೇ ಹೇ ಕಿ ಸೇ ಹೇ ಕಿ ಸೇ ಹೇ ಕಿ ಅಂತ ಅದು ಬರುತ್ತೆ ತೋರಿಸ್ತೀನಿ ನಾನು. ಸೊ ಅದನ್ನು ಹೇಳ್ಕೊಂಡು ಹೋಗಬೇಕು. ಮನಿ ಅಬಂಡೆನ್ಸ್ದು ದುಡ್ಡು ಕಾಸು ಜಾಸ್ತಿ ಬೇಕು ಅಂದ್ರೂ ಅದನ್ನು ಹೇಳ್ಕೊಬೋದು. ನನಗೆ ದುಡ್ಡು ಜಾಸ್ತಿ ಬರಂಗೆ ಆಗಲಿ ಅಂದ್ಬಿಟ್ಟು ಸೇ ಹೇ ಕಿ ಸೇ ಹೇ ಕಿ ಸೇ ಹೇ ಕಿ ಅಂತ ನೂರ ಎಂಟು ಸಲ ಚಾಂಟ್ ಮಾಡಬೇಕಾಗುತ್ತೆ. ಈವನ್ ನೀವು ಮನೆಯಲ್ಲಿ ಯಾರಿಗಾರ ಬೇರೆಯವ್ರಿಗೆ ಹೆಲ್ತ್ ಇಶ್ಯೂಸ್ ಇದ್ದು ಅವ್ರಿಗೇನಾರ ಸರಿ ಮಾಡಬೇಕು ಅಂದ್ರೆ ಅವ್ರದ್ದು ಸುಮ್ಮನೆ ಹಿಂಗೆ ಕೈ ಹಿಂಗೆ ಟಚ್ ಮಾಡಿಬಿಟ್ಟು ಸೇ ಹೇ ಕಿ ಸೇ ಹೇ ಕಿ ಸೇ ಹೇ ಕಿ ಅನ್ಬೋದು. ಇಲ್ಲ ಅಂದರೆ ಅವ್ರದ್ದು ಜಸ್ಟ್ ನಿಮ್ಮ ಮೈಂಡಲ್ಲಿ ಇಮ್ಯಾಜಿನೇಷನ್ ಮಾಡಿಬಿಟ್ಟು ಅವ್ರು ಏನಾರು ಅಕಸ್ಮಾತ್ ನಿಮ್ಮ ಅಕ್ಕಪಕ್ಕ ಇಲ್ಲ ದೂರದಲ್ಲಿದ್ರೂ ಅವ್ರದ್ದು ಹೆಸರನ್ನ ನಿಮ್ಮ ಅಂದರೆ ನೀವು ನೆನೆಸ್ಕೊಂಡು ಅದನ್ನು ಸೇ ಹೇಕಿ, ಅವ್ರದ್ದು ಏನಾರ ಹೆಲ್ತ್ ಇಶ್ಯೂಸ್ ಇದ್ದರೆ ಸರಿ ಹೋಗ್ಲಿ ಅಂದ್ಬಿಟ್ಟು ಸೇ ಹೇಕಿ ಸೇ ಹೇಕಿ ಸೇ ಹೇಕಿ ಅಂತ. ಸೊ ಆಯಿತಾ. ಸೊ ನೋಡಿ ಇವತ್ತಿನ ವ್ಲಾಗ್ನಲ್ಲಿ ನಾನು ಮೂರು ಮ್ಯಾಜಿಕಲ್ ರೆಮಿಡಿ ಹೇಳ್ಕೊಟ್ಟಿದ್ದೀನಿ. ಸೊ ಫಸ್ಟ್ನೇದೇನು ಹೇಳಿ, ದುಡ್ಡನ್ನ ಇಟ್ಕೊಂಡು ಮನಿ is my friend ಅನ್ಕೋಬೇಕು. ಆಮೇಲೆ ನನ್ನ ಹತ್ರ ಜಾಸ್ತಿ ದುಡ್ಡು ಬಂದು ಬಂದು ಸೇರ್ತಾ ಇದೆ ಅಂತ. ಸೊ ಸೆಕೆಂಡ್ನೇದೇನು ಅಂದರೆ, ಕನ್ನಡಿ ಮುಂದೆ ಹೋಗ್ಬಿಟ್ಟು ನೀವು ಮಿರರ್ ಮುಂದೆ ಹೋಗ್ಬಿಟ್ಟು ಅಲ್ಲಿ ನೀವು ಕೇಳ್ಕೋಬೇಕಾಗತ್ತೆ. ಅಂದರೆ ಐದು ಅಫರ್ಮೇಷನ್ಸ್ನ ಹಾಕೋಬೇಕು. ಸೊ ಹೆಂಗೆ ಕೇಳ್ಕೋಬೇಕು ಅಂದರೆ, ನನ್ನ ಹತ್ರ ಜಾಸ್ತಿ ದುಡ್ಡು ಬಂದು ಬಂದು ಸೇರ್ತಾ ಇದೆ, ನನ್ನ ಹತ್ರ ತುಂಬಾ ಜಾಸ್ತಿ ದುಡ್ಡಿದೆ, ಎಲ್ಲ ಕಡೆಯಿಂದನೂ ಮನಿದು ಅಬಂಡನ್ಸ್ ಜಾಸ್ತಿ ಆಗ್ತಾ ಇದೆ, ನಾನು ತುಂಬ ಬ್ಯೂಟಿಫುಲ್ ಆಗಿದ್ದೀನಿ, ನಾನು ತುಂಬ ಹೆಲ್ದಿ ಆಗಿದ್ದೀನಿ, ನನ್ನ ಹತ್ರ ತುಂಬ ಜಾಸ್ತಿ ದುಡ್ಡಿದೆ ಅಂತ ಅದನ್ನೇ ಫೋಕಸ್ ಮಾಡಿ. ದುಡ್ಡು ಬೇಕು ಅಂದರೆ ಹೆಲ್ತ್ಗೆ ಹೆಲ್ತ್ಗೂ ಫೋಕಸ್ ಮಾಡಿ. ಸೊ ಆ ಥರ ಮಾಡಿ ಒಂದು ಐದು ಪಾಸಿಟಿವ್ ಅಫರ್ಮೇಷನ್ಸ್ನ ಹಾಕೊಳ್ಳಿ. ಅದಾದಮೇಲೆ ನಾನು ಹೇಳಿದ್ನಲ್ಲ, ಸೊ ಇದೊಂದು ಹುಡುಗಿರಿಗೆ ಈ ಟಿಪ್, ಮಂಗಳವಾರ ಮತ್ತು ಶುಕ್ರವಾರ ಈ ಥರ ಮರೀದೆ ಮಾಡಿ. ಜಸ್ಟ್ ಒಂಚೂರು ಲಿಪ್ಸ್ಟಿಕ್ ಇದ್ರೂ ಅದ್ರಲ್ಲಿ ತೊಗೊಂಡು ಈ ಥರ ನೋಡಿ ಇಲ್ಲ ಹಾಕ್ಕೊಂಡಿದ್ದೀನಿ, ಕೆನ್ನೆ ಹತ್ರನೇ ಇಂಥ ಕಡೆನೇ ಹಾಕೋಬೇಕು. ಅದೊಂದಾಯ್ತಾ. ಮತ್ತು ಸೇಹೇಕಿ ಅಂತ. ಸೊ ಇದು ಒಂಥರ ಮ್ಯಾಜಿಕಲ್ ರೀತಿಲಿ ವರ್ಕ್ ಮಾಡುತ್ತೆ. ಸೊ ನೀವೇನೇ ಅಂದ್ಕೊಂಡಿರ್ತೀರೋ ಅದು ಸಿಗೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಸೊ ಇದು ನೀವು ಯಾವುದ್ಯಾವುದಕ್ಕೆ ಬಳಸ್ಬೋದು ಸೇಹೇಕಿ ಅಂದರೆ, ನಿಮ್ಮ ಮಕ್ಕಳು ಅಕಸ್ಮಾತ್ ಸರಿಯಾಗಿ ಓದ್ತಾ ಇಲ್ಲ ಅಂದರೆ ಅದಕ್ಕೂ ಕೇಳ್ಕೊಬೋದು. ನನ್ನ ಮಗು ಚೆನ್ನಾಗಿ ಓದ್ಲಪ್ಪ ಅಂದ್ಬಿಟ್ಟು ಸೇಹೇಕಿ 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 ಅಂತ ನೂರ ಎಂಟು ಸಲ ಚಾಂಟ್ ಮಾಡಿ, ಆಯಿತಾ. ಅದಾದಮೇಲೆ ನಿಮಗೆ ಅಕಸ್ಮಾತ್ ಸಡನ್ನ ಕೋಪ ಬರ್ತಾ ಇರುತ್ತೆ ಅಂದ್ಕೊಳ್ಳಿ, ಕೆಲವ್ರಿಗೆಲ್ಲ ಇದ್ದಕ್ಕಿದ್ದಂಗೆ ಡಿಪ್ರೆಷನ್ ಮೋಡ್ಗೊಟ್ಟೋಗ್ತಾರೆ. ಸೊ ನೀವು ನಿಮಗೆ ಆ ಪ್ರಾಬ್ಲಮ್ ಇದ್ದರೆ ನೀವೇ ಮಾಡಿ, ಇಲ್ಲ ನಿಮ್ಮ ಮನೆಯಲ್ಲಿ ಯಾರಿಗಾರ ಆ ಥರ ಇದ್ರೂ ಅವ್ರದ್ದು ಹೆಸ್ರು ಹೇಳ್ಕೊಂಡು ನೀವೇ ಮಾಡ್ಬೋದು, ಸೇಹೇಕಿ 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 ಅಂತ. ಸೊ ಅದನ್ನು ಬರೆದ್ಬಿಟ್ಟು ತೋರಿಸ್ತೀನಿ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡದೆ ನೋಡಿದ್ರೆ ಮಾತ್ರ ನಿಮಗೆ ಗೊತ್ತಾಗುತ್ತೆ. ಸೊ ನಂದೇನು ಗೊತ್ತಾ, ಒಂದು ಸ್ವಲ್ಪ ಲೆಂತಿಯಾಗಿರುತ್ತೆ ವೀಡಿಯೋಸು, ಬಟ್ ಏನು ಗೊತ್ತಾ, ಫಾಸ್ಟ್ ಫಾಸ್ಟಾಗಿ ಹೇಳೋಕ್ಕಾಗಲ್ಲ. ಹೇಳಿದ್ರೆ ಏನು ಅಂದರೆ ಏನೋ ಸರಿಯಾಗಿ ಅರ್ಥ ಆಗಲ್ಲ. ನಿಧಾನಕ್ಕೆ ಹೇಳಿದ್ರೇ ಇದೆಲ್ಲ ನಿಮಗೆ ತಿಳ್ಕೊಳಕ್ಕಾಗೋದು. ಇಲ್ಲ ಸುಮ್ಮ ಸುಮ್ಮನೆ ಫಾಸ್ಟ್ ಫಾಸ್ಟಾಗಿ ಸೇಹೇಕಿ ಅಂತ ಹೇಳ್ಬಿಡಿ ಅಂದರೆ ಅದ್ರ ಬಗ್ಗೆನೇ ಹಿನ್ನೆಲೆನೇ ಗೊತ್ತಿಲ್ಲದೆ ಹೆಂಗೆ ಹೇಳ್ತೀರಾ ಅಲ್ವಾ. ಸೊ ನಾ ಅದಕ್ಕೆ ಹೇಳ್ತಾ ಇರೋದು. ಇದೇನು ಗೊತ್ತಾ, ಯೂನಿವರ್ಸಲ್ದು ಒಂದು ಸ್ವಿಚ್ ವರ್ಡ್ ಆಗಿರುತ್ತೆ. ಅಂದರೆ ರೇಖಿ ಇದರಲ್ಲಿ ಹೀಲ್ ಮಾಡ್ಬೋದು ಅದನ್ನು, ಗೊತ್ತಾ. ಸೊ ಏನೇ ಒಂದು ಕಾಯಿಲೆಗಳಿದ್ರೂ ಹೀಲ್ ಮಾಡ್ಬೋದು, ಸೇ ಹೇಕಿ ಸೇ ಹೇಕಿ ಅಂತ. ಸೊ ಅದೊಂಥರ ಮ್ಯಾಜಿಕಲ್ ಸ್ವಿಚ್ ವರ್ಡ್, ಡೈರೆಕ್ಟ್ ಹೋಗಿ ನಮ್ಮದು ಬ್ರೈನ್ಗೆ ಕನೆಕ್ಟ್ ಆಗುತ್ತೆ. ಲೆಫ್ಟ್ ಬ್ರೈನು ಮತ್ತು ರೈಟ್ ಬ್ರೈನ್ನ ಬ್ಯಾಲೆನ್ಸ್ ಮಾಡುತ್ತೆ. ಅಂದರೆ ಕರೆಕ್ಟಾಗಿ ಪಾಸಿಟಿವ್ ಆಗಿ ಥಿಂಕ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಇದರಿಂದ. ಸೊ ಅರ್ಥ ಆಯಿತು ಅಂದ್ಕೊತೀನಿ. ಏನಾರ ಡೌಟ್ ಇದ್ದರೆ ಕಮೆಂಟ್ ಮಾಡಿ ನನಗೆ ಕೇಳ್ಬೋದು. ಸೊ ವಿಡಿಯೋ ಇಷ್ಟ ಆಗಿ ಹೋಗ್ಬಿಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ನೋಡಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅದಕ್ಕಿಂತ ಮುಂಚೆ ನಂದು ಕೂದಲುದು ಒಂದು ಆಯಿಲ್ದು ಹಾಕಿದ್ದೀನಿ ಫ್ರೆಂಡ್ಸ್, ನಿಮ್ಗೆ ಅಕಸ್ಮಾತ್ ಇಷ್ಟ ಆದರೆ. ಸೊ ನೋಡಿ ಕಪ್ಪಗಾಗುತ್ತೆ, ನಾ ಅದನ್ನೇ ಹೇಳಿದ್ದು, ಒಂಥರ ಸಾಫ್ಟ್ ಆಗುತ್ತೆ, ಉದ್ದ ಆಗುತ್ತೆ, ಆಮೇಲೆ ಕೂದಲು ಉದ್ರೋದೇ ಇಲ್ಲ. ಅಂದರೆ ಒಂದು ನಾಲ್ಕೈದು, ಆಮೇಲೆ ಉದ್ದನೂ ಬೆಳೆಯುತ್ತೆ ನೋಡಿ. ನಾನು ಕಟ್ ಮಾಡ್ತಾನೂ ಇರ್ತೀನಿ, ಪ್ಲಸ್ ಉದ್ದನೂ ಆಗ್ತಾ ಇರುತ್ತೆ. ಸೊ ನಿಮ್ಗೆ ಅಕಸ್ಮಾತ್ ಇಷ್ಟ ಇದ್ದರೆ ಅದು ನಂದು ವ್ಲಾಗ್ನ ಚೆಕ್ ಮಾಡಿ, ಇದ್ರ ಹಿಂದೊಂದು ವ್ಲಾಗಲ್ಲಿದೆ. ಹೇರ್ ಆಯಿಲ್ ಅಂತ ಮಾಡಿದ್ದೀನಿ, ಮ್ಯಾಜಿಕಲ್ ಹೇರ್ ಆಯಿಲ್, ನಂದು ಓನ್ ಕ್ರಿಯೇಷನ್, ನಂದೇ ಕ್ರಿಯೇಷನ್ ಆಗಿರುತ್ತೆ, ನಾನೇ ಸ್ವಂತ ಮಾಡಿರೋದು. ಸೊ ನಾನು ಇದೆಲ್ಲ ಮಾಡಿಕೊಂಡೆ ಕೂದಲು ಬ್ಲ್ಯಾಕ್ ಆಗಂಗೆ, ಮತ್ತು ಇದು ಏನೋ ಉದ್ದ ಬೆಳೆಯುತ್ತೆ, ಕೂದಲು ಉದ್ರಲ್ಲ. ಸೊ ಈವನ್ ಚಿಕ್ಕ ಪಾಪುಗೂ ಮಾಡ್ಬೋದು, ಒಂದು ವರ್ಷದ ಬೇಬಿಯಿಂದನೂ ಹಾಕೊಂಬರ್ಬೋದು, ಏನು ಪ್ರಾಬ್ಲಮ್ ಇಲ್ಲ, ಆಯಿತಾ. ಸೊ ವಿಡಿಯೋ ಇಷ್ಟ ಆದರೆ ಹಾಗೆ ಹೋಗ್ಬಿಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ನೋಡಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.
ಸೊ ಇವಾಗ ನೋಡಿ, ಸ್ವಿಚ್ ವರ್ಡ್ದು ಹೇಳ್ತಾ ಇದ್ದೀನಿ. ಸೇ ಹೇ ಕಿ ಅಂತ ಬರುತ್ತೆ ನೋಡಿ, ಸೇ ಹೇ ಕಿ ಕನ್ನಡದಲ್ಲೂ ಬರ್ದಿದ್ದೀನಿ, ಸೇ ಹೇ ಕಿ ಅಂತ. ಸೊ ಅದನ್ನು ಸರಿಯಾಗಿ ನೋಡಿಕೊಂಡು ಚಾಂಟ್ ಮಾಡಿ. ಎಷ್ಟು ಸಲ ಮಾಡಬೇಕು ಅಂದರೆ ನೂರ ಎಂಟು ಸಲ ಹೇಳ್ಕೋಬೇಕಾಗುತ್ತೆ. ಸೊ ನಿಮ್ಗೆ ಅಕಸ್ಮಾತ್ ಗೊತ್ತಾಗ್ತಾ ಇಲ್ಲ ಅಂದರೆ ವಿಡಿಯೋ ಸೇವ್ ಮಾಡಿ ಅವಾಗವಾಗ ನೋಡಿ ಮಾಡ್ಕೋಬೋದು.